ಏ ಈಲ್ಡ್ ಆಗ್ಬೇಕ್ರಿ.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತಾಯ್ತು ಇದಿನ್
ಆಯ್ತು ಸರ್.
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ, ಅದ್
ನೀವು
ಈಗ
ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇವಣ್ಣರ ಅಲ್ರಿ,
ಏ ಆಯ್ತು. ಈಗ
ಅವ್ರು ಮಾತ್ರ ಅವ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ.
ಅಧ್ಯಕ್ಷೆ,
ಯಾವ ನ್ಯಾಯ ಅದು?
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ.
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ಅಯ್ಯೋ ನಿನ್ನ
ಹಾ,
ಈಗ ಏ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ, ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ.
ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷೆ, ಇಲ್ಲ ಮಾನ್ಯ ಸಭಾಧ್ಯಕ್ಷೆ,
ಅಧ್ಯಕ್ಷರೇ, ಅವರೇ ಕಂಪೇರ್ ಮಾಡ್ತಾರೆ.
ಅವ್ರು
ನನ್ನ ಹೆಸರು ಹೇಳಿದ್ಮೇಲೆ ನನಗೆ
ತರ್ಬೋದು, ಹೆಣ್ಣಿನ ಮಾನ ವಾಪಸ್ ತರ್ತಾರ? ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏ ಆಯ್ತು, ಕೂತ್ಕೊಳ್ರಿ. ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ
ಯಾವ್ದು
ನಿಮ್ಗೆ?
ಮಂತ್ರಿ ಚೇಂಬರ್ ಒಳಗೆ
ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ತರ್ಲಿಕ್ಕೆ ಆಗುತ್ತ
ಚೇಂಬರ್ ಒಳಗೆ ಏನ್ ಮಾಡಿದ್ರು
ಈಗ
ಕೈಯಲ್ಲಿ?
ಗೊತ್ತಿದೆ.
ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ನಿಮ್ಮ ಹತ್ರ ಏನು ಅರ್ಜಿ
ಬ್ಲೂ ಫಿಲ್ಮ್
ಕೂತ್ಕೊಳ್ರಿ.
ಏ ಸುಮ್ಮನೆ
ಕೊಟ್ಟಾರ ಮಾನ? ಮಾನ
ಟಿವಿ ನೈನ್
ಕೂತ್ಕೊಳ್ರಿ,
ಹೋಗಿಂದ ಅರ್ಜಿ
ನಾರಾಯಣ
ದಿವಸ ಓಡ್ತು,
ಕೊಟ್ಟವ್ರೆ
ಸ್ವಾಮಿ ಅವರೇ,
ಸ್ವಲ್ಪ
ನಿಮ್ಗೆ?
ಅದ್ರ ಬಗ್ಗೆ
ಕೂತ್ಕೊಳ್ರಿ.
ಯಾರು
ಮಾತಾಡ್ಲಿಲ್ಲ ಇವರು.
ಅಲ್ಲಲ್ಲ
ಕೊಟ್ಟಿದ್ದಾರೆ ಇವ್ರಿಗೆ ಮಾನ
ಏ
ಈಗ
ಹೋಗಿದೆ ಅಂತ?
ಸ್ವಾಮಿ,
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ರಿಗೆ?
ಸಭಾಧ್ಯಕ್ಷರೇ. ಅಲ್ಲ ಅವರು ಮಾತಾಡ್ತಾ ಇದಾರ.
ಯಾಕೆ ಇವೆಲ್ಲ? ನೀವು ಸಮರ್ಸ್ಕೊಳಕ್ ಹೋಗ್ಬೇಡಿ, ಬಹಳ ಬಹಳ
ಹಾ
ಸ್ವಲ್ಪ ಆಯ್ತು ಕೂತ್ಕೊಳ್ರಿ,
ಹಗರಣಗಳು ಹೊರಗೆ ಬರ್ಬೇಕು.
ಅಧ್ಯಕ್ಷ,
ಮಾತಾಡ್ತೀನಿ.
ಅಲ್ಲ ನೀವು
ನಿಮಗೆ ಯಾವ್ದು
ಏನ್
ಕೂತ್ಕೊಳ್ರಿ, ಅವ್ರು
ಅರ್ಜಿ ಕೊಟ್ಟವ್ರೇನ್ರಿ ಮಾನ ಹೋಗಿದೆ
ಮಾಡ್ಬೇಕ್ರಿ ನೀವು?
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ
ಅಂತ ಹೇಳಿ.
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕೂತ್ಕೊಳ್ರಿ.
ಈಗ ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಆಯ್ತು,
ಕಾಲಕ್ಕೆ ಬೆಳೆ ಕಾಣಲ್ಲ
ತಪ್ಪ?
ತಾವು ಕೂತ್ಕೊಳ್ರಿ
ನಿಮ್ಮಂತ.
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣ, ತಾವು ಕೂತ್ಕೊಳ್ರಿ.
ಅದ್ರ ಬಗ್ಗೆ
ಸರ್
ಅವ್ರು
ಮಾತಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವ್ರು ಮಾತಾಡಕತ್ತಾರ,
ಕ್ಲಾರಿಫಿಕೇಶನ್ ಈಗ ಅಶೋಕ್ ಅವರೇ
ಹತ್ತರ ಹೇಳ್ತಾರೆ
ಅಲ್ಲ ಅವ್ರು
ದಯಮಾಡಿ
ಅವ್ರ ಪ್ರಕರಣ ಅನ್ಯಾಯ ಆಗಿದೆ.
ಮಾತಾಡಕತ್ತಾರ, ತಾವು ಕೂತ್ಕೊಳ್ರಿ.
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು ನಾನೇನ್ ಮಾಡ್ಲಿ?
ಅಲ್ಲಲ್ಲ ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ.
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡು
ಮಾನ್ಯ ಅಧ್ಯಕ್ಷೆ,
ಹಣ ಒಂದು ವೇಳೆ ದುರುಪಯೋಗ ಆಗಿ
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ ಪಕ್ಷ
ಹೆಣ್ಮಕ್ಳು ಮಾನ ಹರಾಜಾದಾಗ ಆ ಹೆಣ್ಮಕ್ಳು ಮಾನ ಕಾಪಾಡೋದು ಯಾರು?
ಅಧ್ಯಕ್ಷೆ ಮಾನ್ಯ ಅಧ್ಯಕ್ಷೆ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷೆ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನ್ಗೆ ಹಕ್ಕಿದೆ.
ಸ್ವಾಮಿ, ಎಸ್ I T separate ಅವಕಾಶ ಕೊಡಿ.
ಸಭಾಧ್ಯ ರೇ ಕೂತ್ಕೊಳ್ರಿ, ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕೂತ್ಕೊಳ್ರಿ, ಎರಡು ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ಅಡ್ವೊಕೇಟ್ ಪನ್ನಣ್ಣವ್ರ
ನಾರಾ ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಅಲ್ಲಲ್ಲ ಅಲ್ಲಲ್ಲ
I am sorry ಅಧ್ಯಕ್ಷರೇ,
ಕಂಪ್ಲೇಂಟನ್ನ? ಏನ್ ಹೇಳಕ್ಕೇನ್ರಿ,
ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅಲ್ಲ,
ಅವ್ರ I P S
ಈ
ಅದನ್ನ ಅದು
ಮಾಡಿ
ತರ ಇಂಥ ಕೇಸ್
ಅದು
ಆಗಿದ್ದಾರೆ ಅವರು.
ಮಾಡ್ತಾರನ್ರಿ,
ಅದು ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬೋದ
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋದು?
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅವ್ರು ಎಂತದ್ದು ಡಿ ಜಿ
ನಡೀತಾ ಇದೆ. ಅಲ್ಲ ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕಾಯ್ತು.
ಅಲ್ಲಲ್ಲ,
ಇವ್ರು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಯಾವ್ದೇನು ಹೇಳ್ತಾರೆ ಹೇಳ್ತಾರೆ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ, ಆ ರೀತಿ ಆ ರೀತಿ
ನಾನ್ ನಾನು ಆರೋಪಿ ಅಲ್ಲ ರೀ, ರೇ ಕೂತ್ಕೊಳ್ರಿ,
ಡಿ I G ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣವ್ರ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ ಬಂದ್ಬಿಟ್ಟು ಇದನ್ನ ಕೇಳಿ
ಮಕ್ಳುಗಳು ಯಾವ್ದಕ್ ಲಾಯಕ್ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ- ಆ ರೀತಿ ಮಾತಾಡೋದು ಸ- ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಮಾಡೋದು ನಾಚಿಕೆ ಆಗುತ್ತೆ ಅವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ ತಾವು ಅಲ್ಲ
ಅದ್ ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ D G ಇಟ್ಕೊಂಡು ನಾನು
ಡಿ I G
ಅಲ್ಲ, ಕೂತ್ಕೊಳ್ರಿ
ಎದುರಿಸ್ತಾರೆ.
ಮಾಡವ್ರೆ ನೀವು,
ಬನ್ನಿ ಚರ್ಚೆಗೆ.
ನೀಚೆಗೆಟ್ಟ ಕೆಲಸ ಮಾಡಿದ್ರೆ ನಿಮ್ಮ ಮಗ.
ನಿಮ್ಗೆ ನಾಚಿಕೆ ಆಗ್ಬೇಕು.
ಕೂತ್ಕೊಳ್ರಿ,
ಇದೊಂದು ಸರ್ಕಾರ ಇದು.
ಕೂತ್ ಕೂತ್ಕೊಳ್ರಿ
ನಾನು ಯಾವ ಆರೋಪಿ?
ನೀಚ್ ಕೆಟ್ಟ ಕೆಲಸ
ನಾಚಿಕೆ
ಇಲ್ಲ, ಕೂತ್ಕೊಳ್ರಿ
ಮಾಡಿದವ್ರು ನೀವು.
ಏ ಕೂತ್ಕೊಂಡ್ರೆ ನೀವು ನಿಮ್ಮಿಂದ ಹೇಳ್ತಾರೆ.
ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನನಗೆ ಮಾತಾಡ
ರೇವಣ್ಣವ್ರೆ, ನೀವು ಕೂತ್ಕೊಳ್ರಿ ಸಾಕಿ.
ಎಲ್ಲೆಲ್ಲೋ ಹೋಗ್ತಾ ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಹೆಣ್ಮಕ್ಳು ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ ಕೂತ್ಕೊಳ್ರಿ.
ಈಗ ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷ
ಯಾರು ಬೇಡ, ವಿರೋಧ ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಏನ್
ನೀಚಗೆಟ್ಟ ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಅಲ್ಲಲ್ಲ ರೇವಣ್ಣವ್ರೆ, ನೀವು ಎರಡ್ ನಿಮಿಷ ಟೈಮ್ ಕೊಟ್ಟಿದ್ರಿ,
ರೇವಣ್ಣ, ಸಮರ್ಥನೆ ಅಧ್ಯಕ್ಷರೇ,
ಇಲ್ಲ, ಹಾಗೇನಿಲ್ಲ.
ಕೇಳಿದಿರಿ, ಕೂತ್ಕೊ, ನೀವು ನೀವು ಕೂತ್ಕೊಳ್ರಿ,
ಏನಾಗುತ್ತೆ?
ಮಾನ
ನೀವು ನೀವು
ನೋಟಿಸ್ ಕೊಡು.
ಏನ್ ನಾಚಿಕೆ
ಕೂತ್ಕೊಳ್ರಿ.
ಮಾನ್ಯ ಅಧ್ಯಕ್ಷ, ಈ ವಿಚಾರದಲ್ಲಿ
ಆಗುತ್ತೆ ನಿಮ್ಮಂತ ಇದರಿಂದ ಜೀವನ. ಏ ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ.
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್ ಆಯ್ತು.
ಇಡೀ ರಾ- ಇಲ್ಲ ಸರ್, ಯಾವ್ದೋ ಡಿ ಜಿ ಬಗ್ಗೆ ಹೇಳ್ತಾರೆ.
ಸಮರ್ಥನೆ ಮಾಡ್ತೀರ
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ನಾನು ಸ್ವಾಮಿ ಒಂದು ನಿಮಿಷ,
ಮಾಡ್ಕೋತೀರಾ?
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪಾ?
ನಾನು ರೇವಣ್ಣವ್ರೆ ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್ ಗಣೇಶ್ ಅವರ ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಆಯ್ತು, ಒಮ್ಮೆ ಕೇಳಿ ಇಲ್ಲಿ. ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷರಿ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದು ಆಯ್ತು ರಿಜ್ವಾನ್, ಒಂದು ನಿಮಿಷ ನಿಲ್ಲೀಗ, ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ. ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್ ನಾನು ಹೇಳ್ತೇನೆ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು.